ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಕ್ರಿಸ್ತಶಕ ಸಾವಿರದ ಆರುನೂರರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಎಂಬ ವ್ಯಾಪಾರಿ ಸಂಸ್ಥೆಯ ಮೂಲಕ ಭಾರತಕ್ಕೆ ಬ್ರಿಟಿಷರ ಪ್ರವೇಶವಾಗುತ್ತದೆ. ಪ್ರಾರಂಭದಲ್ಲಿ ವ್ಯಾಪಾರಕ್ಕಾಗಿ ಕೇವಲ ತಕ್ಕಡಿಯನ್ನು ಹಿಡಿದುಕೊಂಡು ಭಾರತಕ್ಕೆ ಬಂದ ಬ್ರಿಟಿಷರು ನಂತರ ಅದೇ ತಕ್ಕಡಿಯಿಂದ ಭಾರತೀಯರ ಭಾವನೆಗಳನ್ನು ತೂಗುವುದಕ್ಕೆ ಮುಂದಾಗುತ್ತಾರೆ. ಕೇವಲ ಹೊಟ್ಟೆಪಾಡಿಗಾಗಿ ಬಂದ ಇವರು ಹೆಚ್ಚು ಕಡಿಮೆ ಇನ್ನೂರು ವರ್ಷಗಳ ಕಾಲ ಭಾರತೀಯರ ಹೊಟ್ಟೆಯ ಮೇಲೆ ಹೊಡೆಯುತ್ತಾರೆ. ಭಾರತ ಮಾತೆ ತನ್ನ ಮಕ್ಕಳನ್ನ ಹಸಿವಿನಲ್ಲಿ ಇಟ್ಟು ಬ್ರಿಟಿಷರಿಗೆ ಕೇಳಿದ್ದನ್ನು ಕೊಡುವ ದೇವತೆಯಾದಳು ಎಂದು ದಾದಾಬಾಯಿ ನೌರೋಜಿಯವರು ಹೇಳಿರುವುದನ್ನು ಈ ನಿಟ್ಟಿನಲ್ಲಿ ನಾವು ಸ್ಮರಿಸಬಹುದಾಗಿದೆ. ಮುಂದೆ ನಾವು ಅವರಿಂದ ಬಿಡುಗಡೆಗೊಳ್ಳಲು ನಡೆಸಿದ ಹೋರಾಟವಂತೂ ಅವಿಸ್ಮರಣೀಯ. ಹಾಗಾದರೆ ಬ್ರಿಟಿಷರು ಸುಮಾರು ಇನ್ನೂರು ವರ್ಷಗಳ ಕಾಲ ಭಾರತವನ್ನು ಹೇಗೆಲ್ಲ ದೋಚಿದರು, ಅವರು ಭಾರತದಲ್ಲಿ ಸೃಷ್ಟಿಸಿದ ಅವಾಂತರಗಳೇನು, ಅವರ ಕಪಿಮುಷ್ಟಿಯಿಂದ ದೇಶವನ್ನು ಕಾಪಾಡಲು ನಮ್ಮವರು ಮಾಡಿದ ತ್ಯಾಗ ಬಲಿದಾನಗಳೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಪ್ರಾರಂಭದಲ್ಲಿ ಬ್ರಿಟಿಷರು ಮದ್ರಾಸ್ ಮತ್ತು ಬಾಂಬೆಗಳಲ್ಲಿ ತಮ್ಮ ವ್ಯಾಪಾರಿ ಕೇಂದ್ರಗಳನ್ನು ಸ್ಥಾಪಿಸಿದರು. ನಂತರ ಅವರು ತಮ್ಮ ಗಮನವನ್ನು ಬಂಗಾಳದ ಕಡೆಗೆ ಕೇಂದ್ರೀಕರಿಸಿದರು. ಆದರೆ ಬಂಗಾಳದಲ್ಲಿ ಅವರಿಗೆ ತೀವ್ರವಾದಂತಹ ಪ್ರತಿರೋಧ ಉಂಟಾಯಿತು. ಬಂಗಾಳದ ನವಾಬನಾಗಿದ್ದ ಸಿರಾಜುದ್ದೌಲಾ ಬ್ರಿಟಿಷರನ್ನು ಸಾವಿರದ ಏಳುನೂರ ಐವತ್ತ ಏಳರಲ್ಲಿ ಪ್ಲಾಸಿ ಎಂಬಲ್ಲಿ ಎದುರಿಸಿದ. ಇದೇ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಮೊದಲ ಐತಿಹಾಸಿಕ ಕದನ. ನಂತರ ಸಾವಿರದ ಏಳುನೂರ ಅರವತ್ತ ನಾಲ್ಕರಲ್ಲಿ ಬಕ್ಸಾರ್ ಕದನ ನಡೆಯುತ್ತದೆ. ಈ ಎರಡೂ ಕದನಗಳಲ್ಲಿ ಬ್ರಿಟಿಷರು ಜಯಗಳಿಸುತ್ತಾರೆ. ಇದರೊಂದಿಗೆ ಸಾವಿರದ ಏಳುನೂರ ಐವತ್ತ ಏಳರಲ್ಲಿ ಪ್ಲಾಸಿ ಕದನ ನಡೆದ ಸರಿಯಾಗಿ ನೂರು ವರ್ಷಗಳ ತರುವಾಯ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ದೊಡ್ಡ ಮಟ್ಟದ ಹೋರಾಟಕ್ಕೆ ಯೋಜನೆಯನ್ನು ರೂಪಿಸಲಾಯಿತು. ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಪ್ರಾರಂಭವಾಯಿತು. ಈ ಹೋರಾಟವನ್ನು ರಾಷ್ಟ್ರೀಯವಾದಿಗಳು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಔದ್ದಿನ ರಾಣಿ ಬೇಗಂ ಹಜರತ್ ಮಹಲ್, ಕಾನ್ಪುರದ ನಾನಾ ಸಾಹೇಬ, ಬಿಹಾರದ ಕನ್ವರ್ ಸಿಂಗ್ ಮೊದಲಾದವರು ಬ್ರಿಟಿಷರ ವಿರುದ್ಧ ಹೋರಾಡಿದರು. ಈ ಹೋರಾಟದಲ್ಲಿ ಲಕ್ಷ್ಮೀಬಾಯಿ ಪಾಲ್ಗೊಂಡಾಗ ಆಕೆ ಇನ್ನೂ ಇಪ್ಪತ್ಮೂರು ವರ್ಷದ ಚೆಲುವೆ. ತನ್ನ ದತ್ತು ಮಗನನ್ನು ಬೆನ್ನಿಗೆ ಕಟ್ಟಿಕೊಂಡು ರಣಾಂಗಣದಲ್ಲಿ ವೀರಾವೇಶದಿಂದ ಹೋರಾಡುತ್ತಾ ವೀರ ಮರಣವನ್ನ ಹೊಂದಿದಳು. ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯ ಇನ್ನೊಬ್ಬ ಪ್ರಮುಖ ನಾಯಕನೆಂದರೆ ಅದು Tatya Tope. ರಾಜ್ಯ ಪದವಿಗಳ ವ್ಯಾಮೋಹವಿಲ್ಲದೆ ಭಾರತ ಮಾತೆಯನ್ನು ಬ್ರಿಟಿಷರ ಕಪಿಮುಷ್ಟಿಯಿಂದ ವಿಮುಕ್ತಿಗೊಳಿಸಬೇಕೆಂಬ ಏಕೈಕ ಉದ್ದೇಶದಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಭಾರತಾಂಬೆಗಾಗಿ ತನ್ನ ಪ್ರಾಣಾರ್ಪಣೆ ಮಾಡಿದ ಮಹಾನ್ ವ್ಯಕ್ತಿ ಈತ.
ವಿ ಡಿ ಸಾವರ್ಕರ್ ಅವರು ತಮ್ಮ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂಬ ಕೃತಿಯಲ್ಲಿ ಈ ಮಹಾನ್ ನಾಯಕನನ್ನ ಕುರಿತು, ಓ ತಾತ್ಯ, ಹತಭಾಗ್ಯ ತಾತ್ಯ, ಬರೀ ಕೃತಘ್ನರೇ ತುಂಬಿರುವ ಈ ನಾಡಿನಲ್ಲಿ ಜನಿಸುವ ಬದಲು ಬೇರಾವುದಾದರೂ ದೇಶದಲ್ಲಿ ನೀನು ಜನಿಸಿದ್ದರೆ ಅಲ್ಲಿಯ ಜನ ನಿನ್ನ ಪ್ರತಿಮೆಯನ್ನು ಚಿನ್ನದ ಅಂಬಾರಿಯಲ್ಲಿ ಇಟ್ಟು ಮೆರವಣಿಗೆ ಮಾಡುತ್ತಿದ್ದರು ಎಂದು ಮಾರ್ಮಿಕವಾಗಿ ನುಡಿದಿದ್ದಾರೆ. ಆದರೆ ನಮ್ಮಲ್ಲಿ ಎಷ್ಟು ಜನರಿಗೆ ಈ Tatya Tope ಯ ಹೆಸರು ಗೊತ್ತು, ನೀವೇ ಹೇಳಿ. ಸಾವಿರದ ಒಂಬೈನೂರ ಐದರಲ್ಲಿ ಬ್ರಿಟಿಷರು ಬಂಗಾಳವನ್ನು ವಿಭಜನೆ ಮಾಡಿದಾಗ ಲಾಲಾ ಲಜಪತ್ ರಾಯ್, Bal Gangadhar Tilak, ಬಿಪಿನ್ ಚಂದ್ರಪಾಲ್ ಮೊದಲಾದವರು ಮಾಡಿದ ಹೋರಾಟವನ್ನು ಖಂಡಿತ ನಾವು ಮರೆಯಲು ಸಾಧ್ಯವಿಲ್ಲ. Bal Gangadhar Tilak ರವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಘೋಷಿಸುವ ಮೂಲಕ ಬ್ರಿಟಿಷರಿಗೆ ಸಿಂಹಸ್ವಪ್ನವಾದರು. ಸ್ನೇಹಿತರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿರುವುದು ಕೇವಲ ಉಪವಾಸದಿಂದ ಮಾತ್ರವಲ್ಲ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ಜೀವಗಳು ಬಲಿಯಾಗಿವೆ ಎನ್ನುವುದು ಅಷ್ಟೇ ಸತ್ಯ. ಒಂದು ಬ್ರಿಟಿಷ್ ಸಮೀಕ್ಷೆಯೇ ಹೇಳುವ ಪ್ರಕಾರ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಆರು ಲಕ್ಷದ ಐವತ್ತು ಸಾವಿರ ಜನ ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ. ಇದಕ್ಕೋಸ್ಕರ ಅದೆಷ್ಟೋ ವೀರ ವೀರಾಂಗನೆಯರು ತಮ್ಮ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ್ದಾರೆ. ಎಷ್ಟೋ ತಾಯಂದಿರು ತಮ್ಮ ಮಕ್ಕಳನ್ನು ಕಳೆದುಕೊಂಡು ಬಂಜೆಯರಾದ ನಂತರ, ಅದೆಷ್ಟೋ ಮಡದಿಯರು ತಮ್ಮ ಮಾಂಗಲ್ಯವನ್ನು ಕಳೆದುಕೊಂಡು ವಿಧವೆಯರಾದ ನಂತರ, ಎಷ್ಟೋ ಮಕ್ಕಳು ತಮ್ಮ ತಂದೆ ತಾಯಿಯರನ್ನು ಕಳೆದುಕೊಂಡು ಅನಾಥರಾದ ನಂತರ ನಮ್ಮ ದೇಶ ಸ್ವತಂತ್ರವಾಯಿತು ಎಂಬುದನ್ನು ನಾವು ಮರೆತದ್ದೇ ಆದರೆ ನಮ್ಮ ಸ್ವಾತಂತ್ರ್ಯಕ್ಕೆ ಯಾವುದೇ ಅರ್ಥವಿರುವುದಿಲ್ಲ. ಗೆಳೆಯರೇ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಭಾರತೀಯರ ಕಣ್ಣೊರೆಸುವ ತಂತ್ರವಾಗಿ ಸೈಮನ್ ಆಯೋಗ ಭಾರತಕ್ಕೆ ಬರುತ್ತದೆ. ಅದನ್ನು ವಿರೋಧಿಸಿ ಲಾಹೋರ್ನಲ್ಲಿ ಪ್ರತಿಭಟನೆ ನಡೆಯುತ್ತಿದ್ದ ಸಮಯದಲ್ಲಿ ಲಾಠಿ ಚಾರ್ಜ್ ನಡೆಸಲಾಗುತ್ತದೆ. ಲಾಠಿ ಏಟಿನಿಂದ ಗಾಯಗೊಂಡ ಲಾಲಾ ಲಜಪತ್ ರಾಯ್ ನನ್ನ ಮೈಮೇಲೆ ಬೀಳುವ ಒಂದೊಂದು ಏಟು ಬ್ರಿಟಿಷರ ಶವಪೆಟ್ಟಿಗೆಗೆ ಹೊಡೆಯುವ ಮೊಳೆ ಇದ್ದಂತೆ ಎನ್ನುತ್ತಾ ಗಾಯಗೊಂಡು ವೀರ ಮರಣವನ್ನಪ್ಪುತ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ತ ಮೂರರಂದು Bhagat Singh, ರಾಜಗುರು ಮತ್ತು ಸುಖದೇವರನ್ನು ಸ್ಯಾಂಡರ್ಸ್ ಎಂಬ ಬ್ರಿಟಿಷ್ ಅಧಿಕಾರಿಯನ್ನ ಕೊಂದ ಆರೋಪದ ಮೇಲೆ ಗಲ್ಲು ಶಿಕ್ಷೆಗೆ ಒಳಪಡಿಸಲಾಯಿತು. ಅದಕ್ಕೂ ಮುಂಚೆ ಆ ಕ್ರಾಂತಿಕಾರಿಗಳಿಗೆ ತಮ್ಮ ತಾಯಂದಿರ ಭೇಟಿಗೆ ಅವಕಾಶವನ್ನು ನೀಡಿದರು. ಆಗ Bhagat Singh ತನ್ನ ತಾಯಿಗೆ ಹೇಳಿದ ಮಾತು ನಿಜಕ್ಕೂ ಅದ್ಭುತವಾದುದು. ಅಮ್ಮ, ನಿನ್ನ ಮಗ ಸಾಧಾರಣ ಕೆಲಸ ಮಾಡಿ ಗಲ್ಲಿಗೇರುತ್ತಿಲ್ಲ. ಇಡೀ ಬ್ರಿಟಿಷ್ ಸಾಮ್ರಾಜ್ಯದ ಎದೆಗುಂಡಿಗೆಯಲ್ಲಿ ನಡುಕ ಹುಟ್ಟಿಸಿ ಹೆಮ್ಮೆಯಿಂದ ನೇಣುಗಂಬ ಏರುತ್ತಿದ್ದಾನೆ. ಅಮ್ಮ, ನಾನು ನಿನಗೊಂದು ಮಾತು ಕೊಡುತ್ತೇನೆ. ನಾನು ಗಲ್ಲಿಗೇರುವಾಗ ಖಂಡಿತ ನಗು ನಗುತ್ತಿರುತ್ತೇನೆ. ಅದೇ ರೀತಿ ನನ್ನ ತಾಯಿಯು ತನ್ನ ಮಗನ ಸಾವಿನಿಂದ ಧೈರ್ಯಗೆಟ್ಟು ಕಣ್ಣೀರಿಡಬಾರದು. ಅದಕ್ಕೆ ಆ ತಾಯಿ ಹೇಳಿದ ಮಾತು, ಮಗು ಭಗತ್, ನಾಳೆ ನೀನು ನಿನ್ನ ಸ್ನೇಹಿತರು ನೇಣಿನ ಕುಣಿಕೆಗೆ ಕೊರಳೊಡ್ಡುವ ಮುನ್ನ ನಿಮ್ಮ ಬಾಯಿಂದ ಬರುವ ಕೊನೆಯ ಮಾತು ಇಂಕ್ವಿಲಾಬ್ ಜಿಂದಾಬಾದ್, ಭಾರತ್ ಮಾತಾ ಕಿ ಜೈ ಆಗಿರಬೇಕು ಎಂದು. ಅಬ್ಬಾ, ಅದೆಂತಹ ತಾಯಿಗೆ ಅದೆಂತಹ ಸುಪುತ್ರ! ಇಂತಹ ತಾಯಿ ಮಗನನ್ನು ಪಡೆದ ನಮ್ಮ ದೇಶವೇ ಧನ್ಯ.
ಕಿಂಗ್ಸ್ಫರ್ಡ್ ಎಂಬ ದುಷ್ಟ ಅಧಿಕಾರಿಯನ್ನ ಕೊಲ್ಲುವ ಸಲುವಾಗಿ Khudiram Bose ಎಂಬ ಕ್ರಾಂತಿಕಾರಿ ಬಾಂಬ್ ಪ್ರಯೋಗಿಸುತ್ತಾನೆ. ಬ್ರಿಟಿಷರು ಈತನಿಗೆ ಗಲ್ಲು ಶಿಕ್ಷೆಯನ್ನ ವಿಧಿಸುತ್ತಾರೆ. ಆ ಸಂದರ್ಭದಲ್ಲಿ ನನ್ನ ತಾಯಿಗೆ ನಾನು ಈ ದೇಹವನ್ನಲ್ಲದೆ ಇನ್ನೇನನ್ನ ತಾನೇ ಕೊಡಲು ಸಾಧ್ಯ? ಮುಂದಿನ ಜನ್ಮ ಹೊಂದಿದ್ದರೆ ನಾನು ಈ ಬ್ರಿಟಿಷರ ಸದ್ದಡಗಿಸಲು ಮತ್ತೆ ಹುಟ್ಟಿ ಬರುತ್ತೇನೆ ಎಂದು ನಗು ನಗುತ್ತಾ ನೇಣಿನ ಉರುಳಿಗೆ ಕೊರಳೊಡ್ಡುವಾಗ ಆತನಿಗೆ ಇನ್ನೂ ಹತ್ತೊಂಬತ್ತು ವರ್ಷ. ಅದನ್ನು ನಾವು ಮರೆತದ್ದೇ ಆದರೆ ನಮ್ಮನ್ನು ನಾವು ಮನುಷ್ಯರೆಂದು ಕರೆದುಕೊಳ್ಳುವುದಕ್ಕೆ ಹೇಗೆ ತಾನೇ ಸಾಧ್ಯ? ಕಾಶಿಯಲ್ಲಿ ಬ್ರಿಟಿಷರ ವಿರುದ್ಧ ಪ್ರತಿಭಟನೆ ನಡೆಯುತ್ತಿರುವಾಗ ಚಂದ್ರಶೇಖರ ತಿವಾರಿ ಎನ್ನುವ ಹನ್ನೆರಡು ವರ್ಷದ ಬಾಲಕ ಕಲ್ಲೊಂದನ್ನು ತೆಗೆದುಕೊಂಡು ಜೋರಾಗಿ ಬ್ರಿಟಿಷ್ ಅಧಿಕಾರಿಯ ತಲೆಗೆ ಗುರಿಯಿಟ್ಟು ಹೊಡೆಯುತ್ತಾನೆ. ಆ ಹುಡುಗನನ್ನು ಹಿಡಿದು ಕೋರ್ಟಿನ ಕಟಕಟೆಯಲ್ಲಿ ತಂದು ನಿಲ್ಲಿಸಲಾಗುತ್ತದೆ. ನ್ಯಾಯಾಧೀಶರು ಆತನ ಹೆಸರನ್ನ ಕೇಳಿದಾಗ ಆತ ನೀಡಿದ ಉತ್ತರ ಆಜಾದ್ ಎಂದು. ಇದರಿಂದ ಕೋಪಗೊಂಡಂತಹ ನ್ಯಾಯಾಧೀಶ ಆತನಿಗೆ ಹನ್ನೆರಡು ಚಡಿಯೇಟಿನ ಶಿಕ್ಷೆಯನ್ನು ನೀಡುತ್ತಾನೆ. ಆಗ ಆತ ಒಂದೊಂದು ಏಟಿಗೂ ಆಜಾದ್ ಆಜಾದ್ ಎಂದು ಜೋರಾಗಿ ಕೂಗುತ್ತಿರುತ್ತಾನೆ. ಅದೇ ಸಂದರ್ಭದಲ್ಲಿ ಆ ಹುಡುಗ ಒಂದು ಪ್ರತಿಜ್ಞೆಯನ್ನ ಮಾಡಿದ. ನಾನು ಸ್ವತಂತ್ರನಾಗಿಯೇ ಹುಟ್ಟಿದ್ದೇನೆ, ಸ್ವತಂತ್ರನಾಗಿಯೇ ಸಾಯುತ್ತೇನೆ. ಮುಂದೆ ಬ್ರಿಟಿಷರೊಂದಿಗೆ ಹೋರಾಡುತ್ತಾ ಕೊನೆಗೆ ತನ್ನ ಪಿಸ್ತೂಲ್ನಿಂದ ತನ್ನ ಹಣೆಗೆ ತಾನೇ ಗುರಿಯಿಟ್ಟುಕೊಂಡು ಬ್ರಿಟಿಷರ ಕೈಗೆ ಸಿಗದೆ ಆಜಾದಿಯಾಗಿ ಮರಣ ಹೊಂದಿದ Chandrashekhar Azad ರನ್ನ ನಾವಿಲ್ಲಿ ಸ್ಮರಿಸಲೇಬೇಕು. ವಿಲಿಯಂ ಕರ್ಜನ್ ವೈಲಿ ಎಂಬ ದುಷ್ಟ ಬ್ರಿಟಿಷ್ ಅಧಿಕಾರಿಯನ್ನ ಅವರದ್ದೇ ನೆಲದಲ್ಲಿ ಹತ್ಯೆ ಮಾಡಿ ಸೆರೆ ಸಿಕ್ಕ Madanlal Dhingra ನೇಣಿನ ಕುಣಿಕೆಗೆ ಕೊರಳೊಡ್ಡುವ ಮುನ್ನ ಆತ ಹೇಳಿದಂತಹ ಮಾತು, ಅಮ್ಮ ನೀನು ದೊಡ್ಡ ತಾಯಿ, ನಾನು ದಡ್ಡ ಮಗ. ನಿನ್ನಂಥ ದೊಡ್ಡ ತಾಯಿಗೆ ನನ್ನಂಥ ದಡ್ಡ ಮಗ ಈ ಜೀವವನ್ನಲ್ಲದೆ ಇನ್ನೇನನ್ನು ತಾನೇ ನೀಡಲು ಸಾಧ್ಯ ಎಂದು ನಗು ನಗುತ್ತಾ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದರ ಫಲವೇ ನಮ್ಮ ಈ ಸ್ವಾತಂತ್ರ್ಯ. ಕ್ರಾಂತಿವೀರ Vinayaka damodara Savarkar ತಮ್ಮ ಜೀವನದ ಯೌವನದ ಅಮೂಲ್ಯವಾದ ಹದಿಮೂರು ವರ್ಷಗಳನ್ನು ಭೂಮಿಯ ಮೇಲಿನ ನರಕ ಎಂದೇ ಹೆಸರುವಾಸಿಯಾಗಿದ್ದ ಅಂಡಮಾನಿನ ಸೆಲ್ಯುಲರ್ ಸೆರೆಮನೆಯಲ್ಲಿ ಕಳೆದರು. ಏಕಕಾಲದಲ್ಲಿ ಬ್ರಿಟಿಷರಿಂದ ಎರಡೆರಡು ಜೀವಾವಧಿ ಶಿಕ್ಷೆಗೆ ಒಳಗಾದಂತಹ ಏಕೈಕ ಕ್ರಾಂತಿಕಾರಿ Vinayaka damodara Savarkar ತಮ್ಮ ಜೀವನದ ಇಡೀ ಇಪ್ಪತ್ತು ವರ್ಷಗಳನ್ನು ಸೆರೆವಾಸದಲ್ಲಿಯೇ ಕಳೆದರು ಎಂಬುದನ್ನು ನಾವುಗಳು ಮರೆತಿದ್ದೇ ಆದರೆ ಆ ದೇವರು ನಮ್ಮನ್ನು ಕ್ಷಮಿಸುವುದಿಲ್ಲ. ಇಂಗ್ಲೆಂಡ್ ಸರ್ಕಾರ ನಡೆಸುತ್ತಿದ್ದ I C S ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕನ್ನು ಗಳಿಸಿ ಬ್ರಿಟಿಷ್ ಸರ್ಕಾರದಲ್ಲಿ ಉನ್ನತ ಹುದ್ದೆಯನ್ನು ಅಲಂಕರಿಸಿ ಕೈತುಂಬ ಸಂಪಾದನೆ ಮಾಡುವ ಅವಕಾಶವಿದ್ದರೂ ಕೂಡ Subhash Chandra Bose ರು ನಾನಿರುವುದು ಬ್ರಿಟಿಷ್ ಸರ್ಕಾರದ ಚಾಕರಿ ಮಾಡುವುದಕ್ಕಲ್ಲ, ನನ್ನ ನೆಲವನ್ನು ಬ್ರಿಟಿಷರ ದಾಸ್ಯದಿಂದ ಮುಕ್ತಗೊಳಿಸಲು ಎಂದು ಬ್ರಿಟಿಷರ ವಿರುದ್ಧ ಹಸಿದ ಹುಲಿಯಂತೆ ಕಾದಾಡಿ ಅದನ್ನು ಸಾಕಾರಗೊಳಿಸುವ ಸಂದರ್ಭದಲ್ಲಿ ನಮ್ಮಿಂದ ದೂರವಾದಂತಹ ಅವರನ್ನು ನಾವು ಮರೆತದ್ದೇ ಆದರೆ ಆ ಸ್ವಾತಂತ್ರ್ಯಕ್ಕೆ ಅರ್ಥವೇ ಇರುವುದಿಲ್ಲ.
ಗೆಳೆಯರೆ, ನಾವಿಂದು ಅನುಭವಿಸುತ್ತಿರುವ ಸ್ವಾತಂತ್ರ್ಯ ಅನೇಕರ ತ್ಯಾಗ ಬಲಿದಾನಗಳಿಂದ ಪಡೆದುಕೊಂಡಿದ್ದೇವೆ. ಸ್ವಾತಂತ್ರ್ಯ ಪಡೆದ ನಂತರ ನಾವು ಸಾಧಿಸಿದ ಬೆಳವಣಿಗೆಯಂತೂ ನಿಜಕ್ಕೂ ಅದ್ಭುತ. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಚೀನಾ, ಅಮೆರಿಕ, ಯುರೋಪಿಯನ್ ಯೂನಿಯನ್ಗಳೊಂದಿಗೆ ಸ್ಪರ್ಧಿಸುವ ಮಟ್ಟಕ್ಕೆ ಬೆಳೆದಿದ್ದೇವೆ. ಆರ್ಥಿಕತೆಯಲ್ಲಿ ನಮ್ಮನ್ನ ಆಳಿದ ಬ್ರಿಟಿಷರನ್ನು ಹಿಂದಿಕ್ಕಿ ನಾವೀಗ ಐದನೇ ಸ್ಥಾನದಲ್ಲಿ ಇದ್ದೇವೆ. ಪ್ರಪಂಚದ ಜಿಯೋಪಾಲಿಟಿಕ್ಸ್ನಲ್ಲಿ ಭಾರತ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ನಿರ್ವಹಿಸುತ್ತಿದೆ. ಇದೇ ನಿಜವಾದ ಬೆಳವಣಿಗೆ. ಈ ಸ್ವಾತಂತ್ರ್ಯವನ್ನು ರಕ್ಷಿಸಿ ಉಳಿಸುವ ಜವಾಬ್ದಾರಿ ನಮ್ಮೆಲ್ಲರದ್ದು ಎಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.